ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಮೊದಲ ದಿನವೇ ಮೋದಿ ಬಂಪರ್ ಗಿಫ್ಟು BPL card ಇದ್ದವರಿಗೆ. ಏನಿದು ಈ BPL card ಇದ್ದವರಿಗೆ ಮಾಹಿತಿಯನ್ನು ತಪ್ಪದೇ ನೀಡಿ, ತಪ್ಪದೇ ನೋಡಿ ಕೊನೆಯವರೆಗೆ. ಈ ವಿಡಿಯೋನ ಕೊನೆಯವರೆಗೆ ನೋಡಿ. ನಾನು ಏನಿದು ಈ ವಿಷಯ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. BPL ration card, BPL card ಇದ್ದವರಿಗೆ ಬಂಪರ್ ಕೊಡುಗೆ, ಈ ಮಾಹಿತಿ ತಪ್ಪದೇ ನೋಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕ ಪಬ್ಲಿಕ್ ಮತ್ತು ಮಾಧ್ಯಮದ ಮತ್ತೊಂದು ವತಿಯಿಂದ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಲೇಖನದ ಮೂಲಕ ತಮಗೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ಸರ್ಕಾರ ಜನರ ಅಭಿವೃದ್ಧಿಗೆ ಹಾಗೂ ಬಡವರ್ಗದ ಪಾಲಿಗೆ ನೆರವಾಗಬೇಕು ಎಂಬ ಉದ್ದೇಶದಿಂದ ಈಗಾಗಲೇ ಅನೇಕ ಯೋಜನೆಯನ್ನು ಪರಿಚಯಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಲೇಖನದ ಕೊನೆಯವರೆಗೆ ನೋಡಿ. ನೋಡಿ, ಏನು ಈ ವಿಷಯ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಸೌದೆ ಒಲೆ ಅಡುಗೆಯನ್ನು ಮಾಡಬೇಕಿತ್ತು. ಆದರೆ ಈಗ ಕಾಲದಲ್ಲಿ ಬದಲಾಗಿ ಗ್ಯಾಸ್ ಸಿಲಿಂಡರ್ನಲ್ಲಿ ಸುಲಭವಾಗಿ ಅಡುಗೆ ಕೆಲಸವನ್ನು ಮಾಡಬಹುದು. ಹಾಗಾಗಿ ಖಾಸಗಿ ಮೂಲದಿಂದ ಸಿಲಿಂಡರ್ ಪಡೆಯುವುದು ಅಧಿಕ ಹಣವು ಖರ್ಚು ಆಗಲಿದೆ. ಹಾಗಾಗಿ ನೀವು ಸರ್ಕಾರದ ಯೋಜನೆಯ ಉಚಿತ ಮೂಲಕ ಸಿಲಿಂಡರ್ ಹಾಗೂ ಸ್ಟೌವ್ ಪಡೆಯಬಹುದು. ಅದಕ್ಕಾಗಿ ನೀವು ಏನು ಮಾಡಬೇಕು, ಅದಕ್ಕೆ ಯಾವುದೇ ದಾಖಲೆಗಳು ಅದಕ್ಕೆ ಎಂಬ ಎಲ್ಲ ಇತ್ಯಾದಿ ಮಾಹಿತಿಗಳನ್ನು ತಿಳಿಸಿಕೊಡಲಾಗುತ್ತದೆ. ಏನು ಅಂತ ನಾನು ತಿಳಿಸ್ಕೊಡ್ತೀನಿ. BPL stove ಅಂದರೆ BPL ration card, ಈ ಕಾರ್ಡ್ ಅಗತ್ಯ. ಅಂದರೆ BPL ration card ಇದ್ದವ್ರಿಗೆ ಮಾತ್ರ. BPL card ಎಲ್ಲದು ಆಲ್ಮೋಸ್ಟು ಬಿಲೋ ಪಾವರ್ಟಿ ಲೈನ್ ಕೆಳಗಡೆ ಇರೋ ವರ್ಗದವರಿಗೆ ಇದು ಹೆಲ್ಪ್ ಆಗುತ್ತೆ. ನಮ್ಮ ಸರ್ಕಾರದ ಉಚಿತ ಸಿಲಿಂಡರ್ ಹಾಗೂ ಗ್ಯಾಸ್ ಸ್ಟವ್ ಅನ್ನು ಪಡೆಯಲು ನಿಮಗೆ BPL card ಹಾಗೂ ಬಹಳ ಮುಖ್ಯವಾಗಿದೆ. ಇತ್ತೀಚಿನ ಕಾಂಗ್ರೆಸ್ ಸರ್ಕಾರದ ಯೋಜನೆಯನ್ನು ಜಾರಿಗೆ ಬರಲಿ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಮತ್ತು ಇತರೆ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲು ಕೂಡ ರೇಷನ್ ಕಾರ್ಡ್ ಹಾಗೂ ತುಂಬ ಮುಖ್ಯವಾಗಿದೆ. ಅಂದರೆ ಇವಕ್ಕೆಲ್ಲ ರೇಷನ್ ಕಾರ್ಡು ಬೇಕೇ ಬೇಕಾಗುತ್ತೆ. ಅದಕ್ಕೆ ರೇಷನ್ ಕಾರ್ಡ್ ಮುಖಾಂತರವೇ ಸರ್ಕಾರದ ಎಲ್ಲ ಯೋಜನೆಗಳನ್ನು ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಗ್ಯಾಸ್ ಸ್ಟವ್ ಹಾಗೂ ಸಿಲಿಂಡರ್ ಪಡೆಯಲು ಕೂಡ ನೀವು ರೇಷನ್ ಕಾರ್ಡನ್ನು ಬಳಕೆ ಮಾಡಬಹುದಾಗಿದೆ. ಏನೇನೆಂದರೆ BPL ration card Ujjwala ಯೋಜನೆ, ಅಂದರೆ ಉಜ್ವಲ ಯೋಜನೆ ಅಂತ ಈ ಹೆಸರು. ಈ ಒಂದು ಯೋಜನೆಗೆ 2016ರಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತರಲಾಯಿತು. 2016ರಲ್ಲಿ ಬಂದಿದೆ. ಇದರ ಹೆಸರು ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ಪ್ರಧಾನಮಂತ್ರಿ ಇದು PM Ujjwala ಯೋಜನೆ ಅಂತ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಎಂದಾಗಿದೆ. ಈ ಯೋಜನೆಯಲ್ಲಿ ಉಚಿತ ಜಾಸ್ತಿ ಸಿಲಿಂಡರ್ ಅನ್ನು ನೀಡಲಾಗುತ್ತದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಮೂಲಕ ಸಾಕಷ್ಟು ವರ್ಗದವರಿಗೆ, ಮಹಿಳೆಯರಿಗೆ ನೆರವಾಗುತ್ತಿದೆ. ಮಹಿಳೆಯರು ಸೌದೆ ಒಲೆ ಅಡುಗೆಯನ್ನು ವಿಧಾನದಿಂದ ಕಷ್ಟಪಡುವುದನ್ನು ತಪ್ಪಿಸಿಕೊಳ್ಳುವುದರೊಂದಿಗೆ ಅವರ ಆರೋಗ್ಯವನ್ನು ನೋಡಿಕೊಳ್ಳುವ ಈ ಯೋಜನೆಯ ಸಹಾಯ ಮಾಡುತ್ತದೆ. ಮುಂದೆ ನೋಡೋಣ. BPL ration card ಮಹಿಳಾ ಪರ ಯೋಜನೆ. ಅಂದರೆ ಇದು ಮಹಿಳೆಯರಿಗೆ, ಇದು ಅಂದರೆ ಗೃಹಲಕ್ಷ್ಮಿ, ಗೃಹಜ್ಯೋತಿ ಈ ಥರ ಯಾವಾಗ ಮಹಿಳೆಯರಿಗೆ ಇದ್ರ ಥರ ಬಂತು, ಇದೇ ಥರ ಉಜ್ವಲ ಯೋಜನೆ ಮಹಿಳೆ ಪರ ಆಗಿದೆ. ಈ ಯೋಜನೆ ಮಹಿಳೆಯರು ಮಹಿಳಾಪುರ ಯೋಜನೆ ಎಂದು ಸಹ ಕೂಡ ಕರೆಯಬಹುದು. ಮಹಿಳಾಪುರ ಯೋಜನೆ ಅಂತಲೂ ಕರೀತಾರೆ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ನೇತೃತ್ವದಲ್ಲಿ ಈ ಯೋಜನೆಯಡಿಯಲ್ಲಿ ಜಾರಿ ಬಂದ ಬಳಿಕ 10 ಮಿಲಿಯನ್ಗೂ ಅಧಿಕ ಮನೆಯಲ್ಲಿ ಇದು ಯೋಜನೆಯಡಿಯಲ್ಲಿ ಜಾಸ್ತಿ ಸಿಲಿಂಡರ್ ನಿತ್ಯ ಬಳಕೆಯಾಗುತ್ತಿದೆ. ಸಾಲ ಸಹ ಕೂಡ ಸಿಗಲಿದೆ. ಅಂದು ಕೂಡ ಬಡ್ಡಿ ರಹಿತವಾಗಿದೆ. 1600 ಸಾಲ ಪಡೆಯಬಹುದು. ಈ ಯೋಜನೆಯ ಹೊಸದಾಗಿ ಜಾಸ್ತಿ ಕನೆಕ್ಟ್ ಮಾಡುವವರಿಗೆ ಮಾತ್ರವೇ ಸಿಗಲಿಟ್ಟು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಿದರೆ ಫಲಾನುಭವಿಗಳಾಗಿರಬಹುದು. ನೋಡೋಣ, ಮುಂದೆ ನೋಡೋಣ. BPL ration card, BPL card ದಾರರಿಗೆ ಮೋದಿ ಸರ್ಕಾರದ ಗಿಫ್ಟ್. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ 300 ಸಿಡಿದಾರನ್ನು ನೀಡಲಾಗುತ್ತಿದ್ದು, ಇದರಿಂದ ಎಂದು LPG gas ಸಿಲಿಂಡರನ್ನು ಕೇವಲ 500 ಖರೀದಿ ಮಾಡಬಹುದಾಗಿದೆ. ಹಾಗೆ ಮುಂದೆ ಬರುವಂತಹ ದಿನಗಳಲ್ಲಿ ಈ ಸಬ್ಸಿಡಿ ದರವನ್ನು ಹೆಚ್ಚು ಮಾಡಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆಯಂತೆ. ಹಾಗಾಗಿ ನಿಮ್ಮ ಹತ್ತಿರ LPG ration card ಇದ್ದರೆ ನೀವು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಅಡಿ ಅರ್ಜಿ ಹಾಕಿ ಉಚಿತ ಗ್ಯಾಸ್ ಸಿಲಿಂಡರನ್ನು ಹಾಗೂ ಸ್ಟೌವ್ ಪಡೆಯಬಹುದಾಗಿದೆ. ಹಾಗಾಗಿ ಬೇಗ ಅರ್ಜಿ ಸಲ್ಲಿಸಿ. BPL ration card ಯೋಜನೆಗೆ ಎಲ್ಲಿ ಅರ್ಜಿ ಸಲ್ಲಿಸಬಹುದು? ಈ ಯೋಜನೆಯ ಅರ್ಜಿಯನ್ನು ಹಾಕಲು ನೀವು ನಿಮ್ಮ ಬಳಿ ರೇಷನ್ ಕಾರ್ಡ್ ಹಾಗೂ ಪೋರ್ಟಲ್ ಮತ್ತು ವಸತಿ ಪ್ರಮಾಣ ಪತ್ರಗಳು ಹಾಗೂ ಜಾತಿ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಖಾತೆ ವಿವರಗಳು ಇತ್ಯಾದಿ ಯೋಜನೆ ದಾಖಲೆ ಅಗತ್ಯವಿದೆ. ಅಂದರೆ ಈ ಯೋಜನೆಗೆ ಅರ್ಜಿದಾರರು ನಿಮ್ಮ ರೇಷನ್ ಕಾರ್ಡ್ ಬೇಕು, ಬೇಕೇ ಬೇಕು. ಮೊದಲೇ ರೇಷನ್ ಕಾರ್ಡ್ ಹೇಳಿದ್ದೀನಿ. ಫೋಟೋ, ವಸತಿ ಪ್ರಮಾಣ ಪತ್ರ ಹಾಗೂ ಜಾತಿ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಖಾತೆ ಇಷ್ಟು ಬೇಕಾಗುತ್ತೆ, ಅಗತ್ಯವಾಗಿದೆ. ಗ್ರಾಮೀಣ ಭಾಗದಲ್ಲಿ ವಾಸಿಸುವ SC ST ಹಿಂದುಳಿದ ವರ್ಗದ ಮಹಿಳೆಯರು 18 ವರ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ಮಾತ್ರ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಂದರೆ ಇದು ರಿಸ್ಟ್ರಿಕ್ಷನ್ ಅಂದರೆ 18 ವರ್ಷ ಮೇಲ್ಪಟ್ಟಿರಬೇಕು, ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದ್ಭುತ ವೆಬ್ಸೈಟನ್ನು ಭೇಟಿ ನೀಡಿ. ಅಂದರೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ನೀವು ಏನಾರ ಅಪ್ಲಿಕೇಶನ್ ಹಾಕುವವರು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಅರ್ಜಿ ಸಲ್ಲಿಸಬಹುದು. ಈ ಕೆಳಗೆ ಮೇಲೆ ಕ್ಲಿಕ್ ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ನೋಡಿ ಭರ್ತಿ ಮಾಡಿ. Thank you for watching. ಇದೇ ಥರ ಹೊಸ ಹೊಸ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. Thank you for watching. Thank you.